ಇನ್ನೀಗಲ್ಲ ಈಗ
ನಾವೆಲ್ಲ ಯಾಕೆ ಬೇಕು ಹೇಳಿ ಅದಕ್ಕೆ? ನೀವು ಹೇಳಿ.
ಇಡೀ ಹಂಗೆ ಇಡೀ ಲೈವ್ ಸ್ಟಾರ್ಟ್ ಆಗಿದೆ ಇಡೀ. ನಮಸ್ಕಾರ ಸ್ನೇಹಿತರೆ, ನೋಡಿ ನಾನೊಂದು ಕ್ಯಾಮ್ರಾ ಬುಕ್ ಮಾಡಿದ್ದೆ. ಕ್ಯಾಮ್ರಾ ಇಲ್ಲಿ ನೋಡಿ, ಫೋಟೋ ಇಲ್ಲೇ ಇದೆ.
ಬುಕ್ ಮಾಡಿದ ಅದರಲ್ಲೆಲ್ಲ ಹೇಳಿ.
ಕ್ಯಾಮ್ರಾ ಬುಕ್ ಮಾಡಿದ್ದೆ ಒಂದು ನಿಂಬೂಸ್ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಆ್ಯಪಲ್ಲಿ ಕ್ಯಾಮ್ರಾ ಬುಕ್ ಮಾಡಿದ್ರೆ 1600 ಅಮೌಂಟ್ ಎಷ್ಟಿದೆ? 1619 ರೂಪಾಯಿ ಇದೆ. ಯಾವುದ್ರಲ್ಲಿ? ಬ್ಲೂ ಡಾಟ್ ಕೊರಿಯರಪ್ಪ. ನಿಮ್ಮ ಮ್ಯಾನೇಜರ್ನ ಕರೆಸು. ಇಲ್ಲಿ ನೋಡಿ ಕ್ಯಾಮ್ರಾ ಅಂತ ಹೇಳ್ಬಿಟ್ಟು ಕಸ ಎಲ್ಲ ತುಂಬಿಟ್ಟು, ಇಲ್ಲಿ ನೋಡಿ ಕಸ ತುಂಬಿಟ್ಟವ್ರೆ. ನಿಮ್ಮ ಇವ್ರನ್ನ ಕರ್ಸಪ್ಪ, ಯಾರು ಮ್ಯಾನೇಜರ್ನ ಕರ್ಸು.
ಅದು ನಾವು ಇದು ಮಾಡ್ಕೊಬರೋದು ಅದೊಂಥರ ನಮ್ಮದು ಬಿಡಿ ಸರ್, ನಾವು ದೂರದಿಂದ ಬರೋದು.
ನೋಡಿ ಇಲ್ಲಿ ಇದು ಕೊರಿಯರ್ ಅವ್ರ ಮಿಸ್ಟೇಕಾ ಅಥವಾ ಅಪ್ಲಿಕೇಶನ್ ಅವ್ರ ಮಿಸ್ಟೇಕಾ? 1690 ರೂಪಾಯಿ, 1619 ರೂಪಾಯಿ.
ಹಲೋ
ಇಲ್ಲಿ ನೋಡಿ ಏನೇನು ತುಂಬ ಕಳಿಸಿದ್ದಾರೆ ಕಲ್ಲುಗಳು.
ಸರ್, ಇಲ್ಲಿ
ಎಷ್ಟು ದೊಡ್ಡ ಮೋಸ ಇದು. ಇದು ನನಗೆ ಕಂಪ್ಲೇಂಟ್ ಮಾಡಿಬಿಟ್ಟು
ಕ್ಯಾಮ್ರಾ ಏನೋ ಬುಕ್ ಮಾಡಿದ್ರಂತೆ ಅವ್ರು. ಅದು ಏನು ಇದು ಓಪನ್
ಇವ್ರನ್ನ ಮ್ಯಾನೇಜರ್ನ ಕರೆಸ್ತಾ ಇದ್ದಾರೆ ಬ್ಲೂ ಡಾಟ್ ಅವರು.
ಮಾಡಿದ್ರು ಅವರು ಇದೇನೋ
ಎಷ್ಟು ದೊಡ್ಡ ಮೋಸ ನೋಡಿ ಇದು.
ಮಾತಾಡಿ ಸರ್,
ಕರ್ಸಪ್ಪ ನಿಮ್ಮ ಮ್ಯಾನೇಜರ್ನ ಕರ್ಸು.
ಕೊಡ್ಲ ಅವ್ರಿಗೆ.
ಯಾರು ಮಿಸ್ಟೇಕ್ ಅಂತ ಗೊತ್ತಾಗಬೇಕು, ಕಂಪ್ಲೇಂಟ್ ಕೊಡ್ತೀನಿ, ಕರ್ಸು. ಹೇಳಿ ಇವ್ರ ಏನಿದೆ ಇದು? ಈಗ ನಿಮ್ಮ ಇದ್ರ ಮೇಲೆ ಏನೋ ಬ್ಲೂ ಡಾಟ್ ಮೇಲೂ ಆಗುತ್ತೆ ಸ್ಟೇಷನಲ್ಲಿ ಕಂಪ್ಲೇಂಟು. ನಿಮ್ಮ ಮಿಸ್ಟೇಕ ಅವ್ರ ಮಿಸ್ಟೇಕ ಗೊತ್ತಾಗಬೇಕಿದು. ಈಗ ಇದರಲ್ಲಿ ಕ್ಯಾಮ್ರಾ ಬುಕ್ ಮಾಡಿದ್ರೆ ಇದರಲ್ಲಿ ಏನೋ ಕಲ್ಲುಗಳೆಲ್ಲ ತುಂಬ ಕಳ್ಸವ್ರೆ.
ಅದು ಯಾವ್ದ್ರಲ್ಲಿ ಮಾಡಿದ್ದು ಅವ್ರದ್ದು ಸಮಸ್ಯೆ.
ನೋಡ್ರಿ, ಔಟ್ಸೈಡ್ ಕಂಡೀಷನ್ ನನಗೆಲ್ಲ ಗೊತ್ತಿದ್ದಾರೆ. ಕೊರಿಯರ್ಗಳದ್ದು ಎಲ್ಲ ನಾನು ಪ್ರತಿಯೊಂದು ಲಾಸ್ಟ್ ಟೈಮ್ ಕೂಡ ಇದೇ ರೀತಿನೇ ನಿಮ್ಮ ಕೊರಿಯರ್ ಹುಡುಗ ಅಷ್ಟೇ ಬಂಡೆಪಾಳ್ಯ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗಿತ್ತು. ಬೇರೆ ನಿಮ್ಮದು ಬ್ಲೂ ಡಾಟ್ ಎಲ್ಲ ಇನ್ನೊಂದರಲ್ಲಿ ಕಂಪ್ಲೇಂಟ್ ಆದಾಗ ಆಮೇಲೆ ಹುಡುಗ ಕೊನೆಗೆ ಒಪ್ಕೊಂಡ, ನಾನೇ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು 13,000 ರೂಪಾಯಿ ಐಟಮ್ನ ಎತ್ಕೊಂಡ್ಬಿಟ್ಟಿದ್ದ. ಎತ್ಕೊಂಡ್ಬಿಟ್ಟು ನೀಟಾಗಿ ಪ್ಯಾಕ್ ಮಾಡಿದ್ದ. ಹಂಗೆ ಕೊರಿಯರ್ಗೆ ಈಗ ಕಂಪ್ಲೇಂಟ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿಸ್ತೀನಿ, ನಿಮ್ಮ ಹುಡುಗನ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಸ್ಟೇಷನ್ ಹತ್ರ ಬನ್ನಿ, ಸ್ಟೇಷನ್ ಹತ್ರನೇ ಬಂದ್ಬಿಟ್ರೆ ಬಾಪ ಆಯ್ತಾ, ಬನ್ನಿ.
ನಾವೆಂತಕ್ಕೆ ಬರ್ಬೇಕು ಸರ್? ನಮಗೆ ಅದಕ್ಕೂ ಸಂಬಂಧ ಇಲ್ಲ ಸರ್.
ಅದೇ ಅಂದರೆ ಏನಂದರೆ ಇವ್ರು ಡೆಲಿವರಿ ಬಾಯ್,
ಯಾರು ಇವರೇನ ಕೊಟ್ಟಿದ್ದು?
ಹಾಂ, ಇದೆ ನಾವು ಈ ಕಡೆ ನಾವೇ ರೂಟ್ ಮಾಡೋದಲ್ಲ,
ಹ್ಞೂ
ಇವರೇ ನಾವೇ ಫೋನ್ ಪೇ ಮಾಡಿದ್ದೀವಿ, ನಮ್ಮ ಫೋನಲ್ಲೇ ಇದೆ ಫೋನ್ ಪೇ
ರೋಡ್ ಮಾಡ್ಕೊಳ್ಳಿ ಅದು ಮಾಡೋದು ನಾವು.
ಈ ರೂಟೆಲ್ಲ ಇವರೇ ಕವರ್ ಮಾಡೋದು.
ಮಾಡಿರೋದು.
ಹಾಂ ಸರ್ ಹೇಳಿ.
ಅವ್ರು ಯಾವ ಆ್ಯಪಲ್ಲಿ ಮಾಡಿರ್ತಾರೆ ಅವ್ರದ್ದು ಅಂದರೆ ಸಮಸ್ಯೆ ಅಂತ ಹೇಳಿ ಫೇಸ್ಬುಕ್ಕಲ್ಲೇ ನಾನು ಡೆಫಿನೆಟ್ ಹೇಳ್ತೀನಿ ಸರ್.
ಇಲ್ಲಿ ಪೊಲೀಸರು ಬಂದಿದ್ದಾರೆ ಸರ್, ಒಂದು ಶುಭಕ್ಕೆ ಲೊಕೇಶನ್ ಕಳಿಸಿದ್ದೀನಿ
ಈಗ ಒಬ್ಬರು ಪಾಪ ಕಷ್ಟ ಹೇಳ್ತಾರೆ ಅವರು, ಇಲ್ಲ ನಾನು ಫೇಸ್ಬುಕ್ಕಲ್ಲಿ ಮಾಡೀನಿ ಅಂತ.
ಅಲ್ಲ, ಅದು ನಿಮಗೆ ಎಲ್ಲಿಂದ ಬಂದಿರುತ್ತೆ ಅದು ಗೊತ್ತಿರ್ತದೆ.
ಪೊಲೀಸರು.
ನಮ್ಮ
ಅದು ಬಂದಿದೆ ಸರ್. ಇದು ಸರ್ ಒಂದು ನಿಮಿಷ ಮಾಡ್ತೀನಿ ರೀ.
ಹಾಂ ಹೌದು.
ಎಲ್ಲಿ ನಿಮ್ದು ಯಾವ್ದು ಆಫೀಸ್?
ಎಲ್ಲಿ sir? Kudligate, Blue Dart office, Kudligate AKR tech park ಹತ್ರ. ಇದು ಏನು ಗೊತ್ತಾ ಸರ್ ಪ್ರೊಸೀಜರು, ಇವ್ರು ನಮ್ಮ ಮುಂದೆನೇ ಓಪನ್ ಮಾಡಿದ್ದಾರೆ, ನಮ್ಮ ಹುಡುಗರ ಮುಂದೆನೇ. ಈಗ ನಾವು ಇದನ್ನು ತೊಗೊಂಡೋಗಿ ಶಿಪ್ಪರಿಗೆ ಕೊಟ್ಬಿಡ್ತೀವಿ. ಶಿಪ್ಪರು ಸೆಕ್ಯೂರಿಟಿಗೆ ಹಾಕ್ತಾರೆ, ಅವ್ರು ಇನ್ವೆಸ್ಟಿಗೇಷನ್ ಮಾಡ್ಕೊತಾರೆ.
ಅಲ್ಲ ಅಹಮದ್ ಅವರೇ, ನಮ್ಮದು ಇದು ಬಂದ್ಬಿಟ್ಟು
ಸರ್ ನಾನು ಅದನ್ನು ಹೇಳೋಕ್ಕೆ ಬಂದೆ. ಹಾಂ.
ಸರ್, ನಮ್ಮದು
ಗ್ರಾಹಕರಿಗೆ ಇದು ಎಷ್ಟು ಜನ ಗ್ರಾಹಕರಿಗೆ
ಇವರೇ ನಮಗೆ ಇದು ಇಚ್ಚು ಕೊಟ್ಟಿದ್ದು ಇವರೇ.
ಈ ಥರ ಆಗಿದೆ, ಅದು ಬೇಕು ನಮಗೆ.
ಇದು ಬೇಕು. ಈಗ ಒಂದು ಇದು ಕೊರಿಯರ್ ಸಮಸ್ಯೆ.
ನಮ್ಮ ಹತ್ರ ಆಗಿರೋದೇನು ಬೇಕಾಗಿಲ್ಲ.
ಈ ಕೊರಿಯರ್ ಈಗ ಲಾಸ್ಟ್ ಟೈಮು ಒಂದು 8 ತಿಂಗಳಿಂದ ಅಣ್ಣ, 8-9 ತಿಂಗಳಾಯಿತು, 13,000 ರೂಪಾಯಿ ಐಟಮ್ ಏನೋ ತರಿಸಿದ್ದೆ ನಾನು ಥಿಂಗ್ಸ್ ಕೆಲವು.
ನಮಗಾಗಲಿ ಬೇರೆಯವ್ರಿಗೆ ಆಗಬಾರ್ದು.
ಐಟಮೇ ಇಲ್ಲ 13,000 ರೂಪಾಯಿದು ಏನನ್ನ ತುಂಬಿಟ್ಟಿದ್ರು. ಕೊನೆ ಇಬ್ಬರು ಹುಡುಗರನ್ನ ಕೂರಿಸಿದಾಗ ಸ್ಟೇಷನಲ್ಲಿ ಸಾಯಂಕಾಲ 4 ಗಂಟೆವರೆಗೂ, 11 ಗಂಟೆಯಿಂದ 4 ಗಂಟೆವರೆಗೂ ಏನು ವಿಚಾರನೇ ಹೇಳ್ತಾ ಇಲ್ಲ. 4 ಗಂಟೆ ಕೊನೆಗೆ ತಪ್ಪೊಪ್ಕೊಂಡು ತಂದ್ಬಿಟ್ಟು, ಗೊತ್ತಿರೋ ಹುಡುಗ ಅವನು ಯಾರೋ ಮ್ಯಾನೇಜರ್ ಏನೋ, ಅಣ್ಣ ಇದೊಂದು ಸಲ ಕಾಲು ಕಾಲು ಬಿದ್ದ, ಕೊನೆಗೆ ಏನೋ ಬಿಡು ಹೋಗ್ಲಿ ಗೊತ್ತಿರೋ ಹುಡುಗರು ಅಂತ ಹೇಳ್ಬಿಟ್ಟು ಆ ಹುಡುಗರನ್ನ ಬಿಟ್ಟು ಕಳಿಸೋ ಥರ ಆಯಿತು. 13,000 ರೂಪಾಯಿ ಐಟಮ್ ಎತ್ತು ಮನೇಲಿ ಇಟ್ಕೊಂಡ್ಬಿಟ್ಟಿದ್ದ.
ಈಗ ಅವ್ರು ಒಳ್ಳೇದು ಮಾಡಿದ್ರು, ನಾನು ಅಲ್ಲಿಂದ ಆಫೀಸಿಂದ ಬರ್ತೆ
ಹಂಗ ನಾನು ನೀನು ಮಾಡಿದ್ಯ ಅಂತ ನಾನು ಹೇಳ್ತಾ ಇಲ್ವಲ್ಲ.
ಮಾತಾಡೋದು.
ಹ್ಞೂಪ್ಪ, ಜವಾಬ್ದಾರಿ ಯಾರ್ದು? ಬಂದು ಕ್ಯಾಶ್ ಇದು ಮಾಡ್ಕೊಂಡಿರ್ತೀರಲ್ಲ.
ಸಾವಿರಾರು ಜನ ಈ ಥರ ಆ ಥರ.
ಈಗ ನಾವು ಬರೀ ಡೆಲಿವರೀಸ್ ಅಷ್ಟೇ. ಈಗೇನಂದರೆ ನಾವು ಇದನ್ನು ತೊಗೊಂಡೋಗಿ ನಾವು ಕಂಪ್ಲೇಂಟ್ ಮಾಡ್ತಾರೆ, ಆಗಿದೆ ಕಸ್ಟಮರ್ ಅಂದ್ಬಿಟ್ಟು ಅಷ್ಟು ಅವರು ಮಾತಾಡ್ಕೊತಾರೆ.
ಇಲ್ಲ ರೀ, ತುಂಬ
ಆಮೇಲೆ ಸಂಬಂಧ ಇಲ್ಲ.
ಇವ್ರದ್ದಾಗಿ 3 ತಿಂಗಳಾಯ್ತು ಅಂತ ಹೇಳ್ತೀರ. 3 ತಿಂಗಳಲ್ಲಿ
ನೋಡಿ ಇಲ್ಲೇ ಇದ್ದಾರೆ, ಇದೇ ರೋಡಲ್ಲೇ, ಇದೇ ರೋಡಲ್ಲೇ.
ಸಾಲ್ವ್ ಮಾಡಿ ತಾನೇ ಗೊತ್ತಿದೆ ತಾನೇ, ಗಮನಕ್ಕಿದೆ ತಾನೇ ವಿಷಯ ನಿಮಗೆ.
ಓಪನ್ ಯಾರು ಮಾಡಿದ್ದು?
ಓಪನ್ ಮಾಡಿದ್ದು ನಾನು, ಇವ್ರು ನನ್ನ ಎದುರಿಗೆ ಓಪನ್ ಮಾಡ್ಯಾರ ಅಷ್ಟೇ.
ಇವರೇ ಓಪನ್ ಮಾಡಿದ್ದು. ನಮ್ದು ಒಂದು ಕಲ್ತು ಕಲ್ತು ನೀವೇ ಓಪನ್ ಮಾಡಿರೋದು.
ಅಲ್ಲ, ಏನೋ ಬುಕ್ ಮಾಡಿದ್ರೆ ಇದು ಏನಿದೆ ಇದರಲ್ಲಿ?
ನೀವೇ ಓಪನ್ ಮಾಡಿ ತೋರಿಸಿ ಅನ್ನೋದಕ್ಕೆ ಇಷ್ಟು ಮಾಡಿ.
ಇದು ಏನಿದೆ ಚಾರ್ಜರು?
ಇಲ್ಲ, ತುಂಬ ಕಂಪ್ಲೇಂಟ್ ಇದೆ. ಈಗ ಲೈವ್ ನೋಡೇ 30-35 ಜನ ಅವ್ರಿಗೆ ಫೋನ್ ಮಾಡೋರು. ನೀವು ಈ ಲೈವ್ ನೋಡ್ಬಿಟ್ಟು ನಿಮ್ಗೆ ತೋರಿಸಿದ್ನಲ್ಲ ಲೈವ್,
3 ತಿಂಗಳ ಇವರೇ ಆತ 3 ತಿಂಗಳ ಇದೆ ಫಸ್ಟ್ ಕೇಸ್ ಸರ್.
ನಿಮ್ಮ ಕಂಪ್ನಿ ಯಾರು ಮಾಡಲ್ಲ.
ನಮ್ಮ ಕಂಪ್ನಿಲಿ ಆ ಥರ ಮಾಡಿದ್ರೆ ಏನು ಮಾಡ್ತೀವಿ ಅಂದ್ರೆ ಇನ್ನೂ ಬೈತು
ಇವ್ರದ್ದು ಅದೇ ಆಗಿರೋದು.
ಕೊಡ್ಸಕ್ಕಿಲ್ಲ, ತುಂಬ ಕೊಡಕ್ಕೆ.
ಇವ್ರದ್ದೊಂದು ಕಂಪ್ಲೇಂಟ್ ಬರ್ಸ್ಬಿಟ್ಟು.
ಅದು ನಾನು ಚೆಕ್ ಮಾಡಿದ್ರಿ, ನಮ್ಮ ಇದರಲ್ಲಿ ಇಲ್ಲ, ಸಿಸ್ಟಮಲ್ಲಿ ಇಲ್ಲ ಇದು.
ಹ್ಞೂ ಇಲ್ಲ, ಅವರು ಇವರು ಇದ್ರಲ್ಲ, ಅಹಮದ್ ಅವರು ಇದ್ರಲ್ಲ, ಅವರು
ಅದು ಚೆಕ್ ಮಾಡಿ
ಮೇ ಮಂತಲ್ಲಿ ಆಗಿರೋದು ನಮಗೆ ಒಂದು ತಿಂಗಳ ಮೇಲೆ ಡೇಟಾ ಇರಲ್ಲ, ಚೆಕ್ ಮಾಡಬೇಕು.
ಇದ್ರು, ಲೈವಲ್ಲಿದೆ.
ಇದು ಮೇ ಅಲ್ಲಿ ಆಗಿರೋದು 22/5, 3 ತಿಂಗಳು.
ಅಲ್ಲ, ಸ್ಟಾಫ್ ಇದನ್ನ ಅದೇ ಸೇಮ್ ಸ್ಟಾಫ್ ಅಂತ ಇದ್ದೀರಾ?
ಅದೇ ಹುಡುಗನಾ?
ಸ್ಟಾಫ್ ಬಂದ್ಬಿಟ್ಟು ಈಗ
ಅದೇ ಹುಡುಗನೇ
ಅದೇ ಹುಡುಗನಾ?
ಸರ್, ಆ ಸ್ಟಾಫ್ ಬಂದ್ಬಿಟ್ಟು ಈಗ 2 ತಿಂಗಳಾಯ್ತು ಆಗಿ, ಈಗ 3
ಬೆಳಗ್ಗೆ ಮಾತಾಡಿಸ್ನಲ್ಲ,
ಅಲ್ಲ, ಆ ಹುಡುಗ ಜಾಯ್ನ್ ಆಗಿ 2
ತಿಂಗಳಾಯ್ತು.
ಇಲ್ಲ, ಅಹಮದ್ ಅವರು ಇದ್ರಲ್ಲ, ಅಲ್ಲೇ ಇದ್ರಲ್ಲ ಅವ್ರಿಗೆ
ತಿಂಗಳಾಯ್ತು.
ಅವರೇ ಜೊತೆಲಿ ಇದ್ರಲ್ಲ. ಇವಾಗ ಅವ್ರನ್ನ ಕರೆಸಿ ಬೇಕಾದ್ರೆ ಎದುರುಗಡೆ
ಅವ್ರ
ಐಟಮ್ ಇದ್ರಲ್ಲೂ ಅಷ್ಟೇ ಫೇಕು ಅವ್ರದ್ದು.
ಮಾತಾಡಿ.
ಡೆಲಿವರಿ ಆಗಿರೋದು ಅದು.
ಆಮೇಲೆ ನನಗೆ ಒಂದು 30 ಜನದ ಮೇಲೆ ಫೋನ್ ಮಾಡೋರು ಬೆಳಗ್ಗೆಯಿಂದ.
ಇದು ಇವಾಗಲ್ಲ ಡೆಲಿವರಿ ಆಗಿರೋದು, ಡೆಲಿವರಿ ಆಗಿರೋದು ಅವಾಗೆ.
ಹಾಂ ಹಾಂ 3 ಅಲ್ಲ, ಆ ಹುಡುಗ ಬಂದು 2 ತಿಂಗಳಾಯ್ತು ನಮ್ಮ ಹತ್ರ.
ನಿಮ್ಮ ಹುಡುಗನೇ ಡೆಲಿವರಿ ಮಾಡಿರೋದು ನನಗೆ.
ಆಯಿತು, ಅವ್ನ ಕೆಲಸ ಕಳಿಸಿ ಅವ್ನಿಗೆ.
ಹಾಂ,
ನಿಮ್ಮ ಹುಡುಗನ ಕರೆಸ್ರಿ.
ಎದುರುಗಡೆ ಕರ್ಸಿ ಮಾತಾಡ್ಬೇಕಾರೆ ಅದರಲ್ಲಿ ಏನಿದೆ, ಅವರು ಇದ್ರು ಅವಾಗ.
ಅಲ್ಲ, ಈ ಪ್ಯಾಕೇಜ್ ಅವ್ರು ಯಾಕಂದ್ರೆ ದಿನ ಡೆಲಿವರಿ ಮಾಡ್ತಾರೆ. ಈ ಪ್ಯಾಕೇಜ್ ಬೇರೆ ಪ್ಯಾಕೇಜ್ ಯಾರೋ ಬೇರೆ ಕೊಟ್ಟಿರ್ಬೋದು ಅಲ್ಲ ಇದು.
ಇದೇ ಪ್ಯಾಕೆಟೇ.
ಅಲ್ಲ
ಹಾಂ.
ಆಯ್ತು.
ಹೊರಗಡೆ ಹೋಗ್ಬೇಕಾ?
ನಾವು ವಿಡಿಯೋ
ಮಾಡಿ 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 ನೀವು ಮಾಡಿ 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 ಮಾಡಿ.
ಸಂಜೆ ಫೋಟೋ ತಗೊಂಡು ವಿಡಿಯೋ ಮಾಡು, ವಿಡಿಯೋ ಮಾಡು, ವಿಡಿಯೋ ಮಾಡು, ಮಾಡಿ ಪರವಾಗಿಲ್ಲ, ತೊಂದರೆ ಇಲ್ಲ, ನಾವು ರೆಸ್ಪೆಕ್ಟ್ ಕೊಟ್ಟಿದ್ದೀವಿ. ಮತ್ತೆ ಆಚೆ ನಿಂತ್ಕೊಂಡು
ಒಂದು ನಿಮಿಷ, ಒಂದು ನಿಮಿಷ. ಯಾಕೆ ಬರ್ಬಾರ್ದು, ಯಾಕೆ ಬರ್ಬಾರ್ದು ಹೇಳಿ
ಇಲ್ಲೇ ನಿಂತ್ಕೊಂಡು
ಸರಿ ಆಯ್ತು ಬಿಡಿ, ಪರವಾಗಿಲ್ಲ.
ಹೇಳಿ. ಆಯ್ತು, ಯಾಕೆ ಬರ್ಬಾರ್ದು, ಯಾಕೆ ಬರ್ಬಾರ್ದು ಹೇಳಿ.
ನಾವು ಕಂಪನಿ ಪೊಲೀಸ್ಗೆ ನೀವು ಕಂಪ್ಲೇಂಟ್ ಕೊಟ್ಟಿರಿ ಅಂತ ಹೇಳಿದ್ರ, ಪೊಲೀಸ್ ಕಂಪ್ಲೇಂಟ್ ತಗೊಂಡಿಲ್ಲ, ಪೊಲೀಸರು ಕಂಪ್ಲೇಂಟ್ ತಗೊಂಡಿಲ್ಲ.
ಅಲ್ಲಲ್ಲ, ಈಗ ಇರಿ ಒಂದು, ಈಗ ಇರಿ ಇರಿ ಒಂದು ನಿಮಿಷ. ನಾನು ಇರಿ ಒಂದು ಇದೆ ಅಲ್ಲಲ್ಲ,
ಒಂದು ನಿಮಿಷ, ನಾವು ಇಷ್ಟೊತ್ತು ನಾವು ನಿಮಗೆ ರೆಸ್ಪೆಕ್ಟ್ ಕೊಟ್ಟಿದ್ದೀವಿ.
As a lay person
ನಮ್ಗೆ ಈಗ ಇರಿ ಒಂದು ನಿಮಿಷ. ಅಲ್ಲ, ರೆಸ್ಪೆಕ್ಟ್ ನಮಗೆ ಅಲ್ಲ, ನಮಗೆ ಈಗ ಆಯ್ತು ಆಯ್ತು, ಈಗ ರೆಸ್ಪೆಕ್ಟ್ ಕೊಡೋದು ಆಯ್ತು.
ನೀವು ಮಾಡಿ, ನಿಮಗೆ ನೀವು ಮೀಡಿಯಾ ಪರ್ಸನ್ ನಾವು ಇಷ್ಟೊತ್ತು ರೆಸ್ಪೆಕ್ಟ್ ಕೊಟ್ಟಿದ್ದೀವಿ ನಿಮ್ಗೆ, ಆಯ್ತಾ?
ಎಲ್ಲಿ ಈಗ?
ಈಗ ನೀವು ಸ್ಟೇಷನ್ಗೆ ಹೋದ್ರಿ, ಸ್ಟೇಷನ್ ಕಂಪ್ಲೇಂಟ್ ಅಕ್ಸೆಪ್ಟ್ ಮಾಡಿದ್ರಾ ಸಾಹೇಬ್ರು?
ಹಾಂ, ಯಾರು ಕೊಟ್ಟಿದ್ವಲ್ಲ,
ಎಲ್ಲಿ ಕೊಟ್ಟಿದ್ದೀರಾ? ಅವ್ರು ಏನು ಹೇಳಿದ್ರು ಅಂತ ಕೇಳಿ ಇವ್ರನ್ನ.
ಏನು ಹೇಳಿದ್ರು?
ಪೊಲೀಸಲ್ಲಿ ಅಕ್ಸೆಪ್ಟ್ ಮಾಡಿಲ್ಲ, ಇದು ಕನ್ಸ್ಯೂಮರ್ ಕೋರ್ಟ್ಗೆ ಹೋಗ್ಬೇಕು.
ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಬೇಡಿ ಅಂತ ಹೇಳಿದಾರ?
ಅಲ್ಲ, ಕಂಪ್ಲೇಂಟ್ ತೊಗೊಂಡಿಲ್ಲ, ನೀವು ತಗೊಂಡಿಲ್ಲ, ಕೊಡಿ, ತಗೊಂಡಿಲ್ಲ.
ಕಂಪ್ಲೇಂಟು ತಗೊಬೇಡಿ. ಏನಕ್ಕೆ ತಗೊಂಡಿಲ್ಲ?
ನಾನೇ ಇದ್ನಲ್ಲ ಅಲ್ಲಿ, ಎಲ್ಲಿ ತೊಗೊಂಡ್ರಿ ನಿಮ್ಮ ಕಂಪ್ಲೇಂಟು?
ಈಗ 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 ಪೊಲೀಸವ್ರು ಕಂಪ್ಲೇಂಟ್ ತಗೊಳ್ಳಲ್ಲ.
ಪೊಲೀಸರು ನಿಮ್ಮ ಕಂಪ್ಲೇಂಟ್ ಅಕ್ಸೆಪ್ಟ್ ಮಾಡಿಲ್ಲ
ಈಗ ಅವ್ರಿಗೆ ಹೇಳಿ, ಯಾವ ಸ್ಟೇಷನಲ್ಲಿ, ಯಾವ ಸ್ಟೇಷನಲ್ಲಿ ಯಾರು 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 ತಗೊಂಡಿಲ್ಲ ಹೇಳಿ, ಯಾರು ತಗೊಂಡಿಲ್ಲ ಹೇಳಿ.
ಸರ್. ಬಂಡೆಪಲ್ಲಿ ಸ್ಟೇಷನ್ ನೀವು ಕೊಟ್ರಿ ಸರ್, ನಾನು ಎದುರುಗಡೆ ಇದ್ದೆ. ಅದೇ ಹೇಳ್ತಾರೆ, ಒಂದು ನಿಮಿಷ ಇರಿ, ಹೇಳ್ತಾ ಇದ್ರು.
ಈಗ ಶ್ರೀನಿವಾಸ್ ಅವರು ಇಲ್ಲಿ ಸೂಪರ್ವೈಸರ್ ಹೇಳೋ ಪ್ರಕಾರ ಕಂಪ್ಲೇಂಟು ನೋಡಿ, ಒಂದು ಕ್ಯಾಮ್ರಾ ಬುಕ್ ಮಾಡಿದ್ರೆ ಏನಾಗಿದೆ, ಕಲ್ಲು ಕಸ ಮಣ್ಣು ತುಂಬಿದ್ದಾರೆ.
ಅವ್ರಂತ ಕನ್ಸ್ಯೂಮರ್ ಕೋರ್ಟ್ಗೆ ಹೋಗ್ಬೇಕಂತೇಳಿ.
ಯಾರು ಕಂಪ್ಲೇಂಟ್ ತಗೊಂಡಿಲ್ಲ?
ಇಲ್ಲ ಸರ್, ನಾವು ಕನ್ಸ್ಯೂಮರ್ ಕೋರ್ಟ್ ಸರ್, ಅಲ್ಲಿ ಬಂದ್ರಲ್ಲ
ಯಾರು ತಗೊಂಡಿಲ್ಲ ಹೇಳಿ, ಯಾರು ತಗೊಂಡಿಲ್ಲ ಹೇಳಿ, ಯಾರು ತಗೊಂಡಿಲ್ಲ, ಯಾರು ತಗೊಂಡಿಲ್ಲ, ಯಾರು ತಗೊಂಡಿಲ್ಲ,
ಸರ್, ಅಲ್ಲಿ ಸಂತೋಷ್ ಸರ್ ಹೇಳಿದ್ರು, ಇವ್ರ ಹತ್ರನ ಮಾತಾಡಿದ್ರು, ಕನ್ಸ್ಯೂಮರ್ ಕೋರ್ಟ್ಗೆ ಹೋಗ್ಬೇಕು ಅಂತೇಳಿ.
ಯಾರ ಹತ್ರ? ಯಾರು? ಸಂತೋಷ್ ಅವರು, ಸಬ್ ಇನ್ಸ್ಪೆಕ್ಟ್ರು.
ಸಬ್ ಇನ್ಸ್ಪೆಕ್ಟರ್ ಹೇಳಿದ್ರು, ಕನ್ಸ್ಯೂಮರ್ ಇದೆಲ್ಲ ಕನ್ಸ್ಯೂಮರ್ ಲಾಡ್ರು ಅಂತೇಳಿ.
ಹಾಂ ಹಾಂ, ಆಯ್ತು ಆಯ್ತು ಆಯ್ತು.
ನೀವು ಮಾರಂಗಿದ್ರೆ ನಾ ಹೇಳಿದೆ, ಏನು ಮಾತಾಡಿ.
ಈಗ ಒಂದು ಕೆಲಸ ಮಾಡಿ ನೋಡಿ, ಈಗ ಬ್ಲೂ ಡಾಟ್ ಅಲ್ಲಿ
ನೋಡಿ, ಮುಚ್ಕೊಂಡು ಹೋಗ್ತಾ ಇದಾರೆ ಎಲ್ಲ.
ಸರ್, ಏನು ಮುಚ್ಕೊಂಡು ಹೋಗ್ತಾ ಇಲ್ಲ, ಇದು ತಗೊಂಡಿದ್ದೀರಿ ನೋಡ್ಕೊಳ್ಳಿ ಸರ್.
ಇಲ್ಲಿ ಬನ್ನಿ, ಇದು ಬ್ಲೂ ನೋಡಿ,
ಇವರು ಅಷ್ಟೇ ಫೋರ್ಸ್ಫುಲ್ ಆಗಿ ಇದಕ್ಕೋಸ್ಕರ ಬಂದು ವಿಡಿಯೋ ಮಾಡ್ಕೊಂತ ಇದ್ದಾರೆ, ಅವ್ರ ಪ್ರತಿಷ್ಠೆಗೋಸ್ಕರ, ಆಯ್ತಾ? ಆಯ್ತು, ನೀವು ಮಾಡಿ, ನಿಮ್ಮ ಪ್ರತಿಷ್ಠೆಗೋಸ್ಕರ ನೀವು ಇಟ್ಕೊಂಡ್ರಿ ವಿಡಿಯೋ, ನಮ್ದೇನಿಲ್ಲ.
ಪ್ರತಿಷ್ಠೆಗೋಸ್ಕರ ಅಲ್ಲ. ಆಯ್ತು, ಇಲ್ಲಿ ನನ್ನ ಪ್ರತಿಷ್ಠೆಗೋಸ್ಕರ ಅಲ್ಲ. ಈಗ ಆಯ್ತು ರೀ, ನೋಡಿ, ಇಲ್ಲಿ ನಾನು ಬೆಳಿಗ್ಗೆಯಿಂದನೋ ಬೆಳಿಗ್ಗೆ ರೇ ಸಮಥಿಂಗು ಯಾರು ಸಮಥಿಂಗು ಅಷ್ಟೇ.
ನೀವು ಪ್ರತಿಷ್ಠೆಗೋಸ್ಕರ ಫೋಟೋ ಇಟ್ಕೊಂತಾ ಇದ್ದೀರಾ, ನಿಮ್ದೇನೋ ಸಮಥಿಂಗು ನಿಮ್ದು ತಗೊಂಡ್ರ ಬರ್ತಾರೆ ನಾವು ಹೇಳಿದ್ವಿ
ಈಗ ಇನ್ಸ್ಪೆಕ್ಟರ್ ಯಾರು ಸಂತೋಷ್ ಅವ್ರು ತಗೋಬೇಡ್ರಿ, ಕಂಪ್ಲೇಂಟ್ ತಗೊಳ್ಳಲ್ಲ ಅಂತ ಹೇಳಿದ್ರ?
ಅಲ್ಲಿ ತಗೊಂಬನ್ನಿ ಅಂತ ಹೇಳಿಲ್ಲ. ಕಂಪ್ಲೇಂಟ್ ನಾನು ನಿಮ್ಮ ಕಂಪ್ಲೇಂಟ್ ತಗೊಂಡ್ರೆ ನಾನು ತಾನೆ, ನೀವು ಕಂಪ್ಲೇಂಟ್ ಅಕ್ಸೆಪ್ಟ್ ಮಾಡ್ರ ಸರ್, ನೀವು ಕಂಪ್ಲೇಂಟ್ ಅಕ್ಸೆಪ್ಟ್ ಮಾಡ್ರ
ಈಗ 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 ಸಂತೋಷ್ ಅವ್ರ ಕಂಪ್ಲೇಂಟ್ ತಗೊಳ್ಳಲ್ಲ ಅಂತ ಹೇಳಿದ್ರ? ಈಗ ನೋಡಿ, ಬೆಳಿಗ್ಗೆ ನಿಮ್ಗೆಲ್ಲ ಗೊತ್ತಿರೋ ವಿಚಾರ ಹಾಗೆ ಬೆಳಿಗ್ಗೆ 3 ದಿನದ ಕೆಳಗಡೆ ಕ್ಯಾಮ್ರಾನ ಬುಕ್ ಮಾಡಿದ್ರೆ ಕಸ ಕಲ್ಲು ಮಣ್ಣು ಬಂದಿದೆ, ಕಂಪ್ಲೇಂಟ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ತಗೊಳ್ಳಲ್ಲ ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಅವ್ರೆ ಸಂತೋಷ್ ಅವರು ಯಾವ ಸ್ಟೇಷನ್ ಅಲ್ಲಿ, ಯಾವ ಸ್ಟೇಷನ್, ಯಾವ ಸ್ಟೇಷನ್ ಇರಿ ಒಂದ್ ನಿಮಿಷ, ಯಾವ ಸ್ಟೇಷನ್, ಯಾವ ಸ್ಟೇಷನ್ ಹೇಳಿ.
ಹೇಳಿದೀವಿ, ನೀವು ಕಂಪ್ಲೇಂಟ್ ತಗೊಂಡಿದ್ದೀರಾ? ತಗೊಳಲ್ಲ, ನೀವು ನಿಮ್ಮ ಕಂಪ್ಲೇಂಟ್ ತಗೊಂತಾ ಇಲ್ಲ, ನೀವು ಕಂಪ್ಲೇಂಟ್ ಕೊಟ್ಟಿದ್ರಾ? ನೀವು ಬಂದಿರ್ತಾನೆ ಸರ್. ಇವಾಗ ಬನ್ನಿ ಸ್ಟೇಷನ್ಗೆ ಹೋಗೋಣ, ಬನ್ನಿ ಹೇಳಿ, ಬನ್ನಿ ಸ್ಟೇಷನ್ಗೆ ಹೋಗೋಣ ಸರ್.
ಆಯ್ತು, ಯಾವ ಸ್ಟೇಷನ್ ಹೋಗೋಣ, ಆಯ್ತಾ ಇರ. ಅಲ್ಲ, ಯಾವ ಸ್ಟೇಷನ್ ಅಲ್ಲಿ ತಗೊಳ್ಳಲ್ಲ ಅಂದ್ರು?
ಸ್ಟೇಷನಲ್ಲಿ ನೀವು ಕಂಪ್ಲೇಂಟ್ ಕೊಟ್ಟಿರ್ತಾನೆ, ಕೊಡಿ, ಅಕ್ನಾಲಜ್ಮೆಂಟ್ ಕೊಡಿ ಸರ್.
ಯಾವ ಸ್ಟೇಷನ್ ಅಲ್ಲಿ, ಯಾವ, ದಯವಿಟ್ಟು ಹೇಳಿ ಸರ್, ಯಾವ ಸ್ಟೇಷನ್, ಯಾವ ಸ್ಟೇಷನ್ ಸರ್ ಹೇಳಿ, ಯಾವ ಸ್ಟೇಷನ್ ಹೇಳಿ ಸರ್, ನೀವು ಹೇಳಿ ಸರ್.
ನೀವು ಹೇಳ್ಬೇಕು, ನೀವು ಬಂದಿಲ್ಲ ಸ್ಟೇಷನ್ಗೆ, ಅಲ್ಲೊಂಥರ ಮಾತಾಡ್ತಾರೆ, ಇಲ್ಲೊಂಥರ ಮಾತಾಡ್ತಾ ಇದ್ದೀರಾ ನೀವು.
ಪೊಲೀಸವ್ರ ಕಂಪ್ಲೇಂಟ್, ಈಗ ಪೊಲೀಸರ ಕಂಪ್ಲೇಂಟ್ ತಗೊಳ್ಳಲ್ಲ ಅಂತ ಹೇಳಿದ್ರಲ್ಲ, ಯಾವ ಸ್ಟೇಷನ್ ಅಲ್ಲಿ ಯಾರು ತಗೊಳ್ಳಲ್ಲ ಅಂತ ಹೇಳಿದ್ರು?
ನಾವು ತಗೊಳ್ಳಲ್ಲ ಅಂತ ಹೇಳಿಲ್ಲ, ಇದು ಬಂದು ಕನ್ಸ್ಯೂಮರ್ ಕೋರ್ಟ್ ಬರೋದು, ನಿಮ್ಗೆ ಮೋಸ ಆಗಿದೆ, ಕನ್ಸ್ಯೂಮರ್ ಕೋರ್ಟ್ ಹೋಗಿ
ಈಗ ಇದೇ ವಿಚಾರ ನೋಡಿ, ನಾನು ನಿಮ್ಗೆ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ ಈಗ ಇರಿ ಒಂದ್ ನಿಮಿಷ, ನಾನು ಹೇಳೋದು ಕೇಳಿ. ಯಾರು ಪೊಲೀಸರು ತಗೊಳ್ಳಲ್ಲ ಅಂತ ಹೇಳಿದ್ದು?
ಸರ್.
ಯಾರು ಹೇಳಿ, ಯಾರಂತ ಹೇಳಿದ್ದು?
ತಗೊಳ್ಳಲ್ಲ ಅಂತ ಹೇಳಿಲ್ಲ, ನೀವು ತಗೊಂಡಿದ್ದೆ ಅಂತ ಕೇಳ್ತಾರೆ, ನಾನು ಹೇಳಿಲ್ಲ.
ಈಗ ಈಗ ನೋಡಿ, ಈಗ ಶ್ರೀನಿವಾಸ್ ಸರ್ ಹೇಳೋ ಪ್ರಕಾರ ಕಂಪ್ಲೇಂಟು ಕಂಪ್ಲೇಂಟ್ ತಗೊಳ್ಳಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾರಂತೆ ಪೊಲೀಸ್ ಇವರು. ಯಾರೋ ಶ್ರೀನಿವಾಸ್ ಅವರು, ಯಾರೋ ಸೂಪರ್ವೈಸರ್ ಹೇಳೋ ಪ್ರಕಾರ ಪೊಲೀಸರು ಕಂಪ್ಲೇಂಟ್ ತಗೊಳ್ಳಲ್ಲ ಅಂತ ವಾಪಸ್ ಕಳಿಸಿದಾರೆ ಅಂತ ಹೇಳಿದ್ದಾರೆ. ಈ ವಿಚಾರವಾಗಿ ಸುಮಾರು 25ರಿಂದ 30 ಜನ ಇದೇ ಕೂಡ್ಲಿಗೇಟು ಮತ್ತೆ ಆ ಹುಡುಗ ಯಾರೋ ಡೆಲಿವರಿ ಬಾಯ್ ಯಾರು ಬಂದಿರ್ತಾರೆ ಅದೇ ಹುಡುಗನಿಂದ ಮೋಸ ಹೋಗಿರ್ತಕ್ಕಂಥವ್ರು. ಮತ್ತೆ ಬಂಡೆಪಾಳ ಠಾಣೆ ಹತ್ರನೂ ಹೋಗಿದ್ವು. ಈಗ ಇವರು ಯಾರೋ ಶ್ರೀನಿವಾಸ್ ಅವರು ಏನ್ ಹೇಳ್ತಾ ಇದಾರೆ ಅಂದ್ರೆ ಕಂಪ್ಲೇಂಟ್ ತಗೊಂಡಿಲ್ಲ, ವಾಪಸ್ ಕಳಿಸ್ಬಿಟ್ರು ಅಂತ ಹೇಳ್ತಾ ಇದಾರೆ. ಈ ವಿಚಾರ ಇಟ್ಕೊಂಡು ನಾವು ಈಗ ಸ್ಟೇಷನ್ ಹತ್ರ ಹೋಗ್ತೀವಿ. ಪೊಲೀಸವ್ರು ಏನ್ ಹೇಳ್ತಾರೆ, ಪೊಲೀಸವ್ರ ಹೇಳಿಕೆಯನ್ನು ತಗೊಳ್ತೀವಿ. ತಗೊಂಡು ಅದ್ರ ಮುಂದಿನ ಏನಿದೆಯೋ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸೋದಕ್ಕೆ ಏನಿದೆಯೋ ಕಾನೂನು ರೀತಿಯಲ್ಲಿ ನಾವು ಮುಂದೆ ಹೋಗ್ತೀವಿ ಅಂತ ಹೇಳ್ತಾ ಬನ್ನಿ ಹೋಗೋಣ ಸ್ಟೇಷನ್, ಬಂಡೆಪಾಳ ಸ್ಟೇಷನ್ ಹತ್ರ ಹೋಗೋಣ. ಯಾರು ಇವ್ರು ಹೇಳೋದು? ಶ್ರೀನಿವಾಸ್ ಅವ್ರು ಏನ್ ಹೇಳಿದ್ದಾರೆ?
ಹೌದು ಸರ್, ತಗೊಂಡೋಗಿ ಸ್ಟೇಷನ್ ಏನಾಯ್ತು ಅಂತ ನಾನು ಕಣ್ಮುಂದೆ ಇದೆ.
ಅಲ್ಲಲ್ಲ, ಶ್ರೀನಿವಾಸ್ ಅವ್ರು ಏನ್ ಹೇಳಿದ್ದಾರೆ? ಸಂತೋಷ್ ಕಂಪ್ಲೇಂಟ್ ತಗೊಳ್ಳಲ್ಲ.
ನೀವು ಕಂಪ್ಲೇಂಟ್ ಬರ್ತೀರಿ, ಕಂಪ್ಲೇಂಟ್ ತಗೊಳ್ಳಲ್ಲ, ನೀವು ಕಂಪ್ಲೇಂಟ್ ಬರ್ತಿರ್ತಾನೆ.
ಇಲ್ಲ, ಇರಿ, ನೀವು ಮಾತಾಡಿ. ಆಯ್ತು, ಏನ್ ಆಯ್ತು?
ಇಲ್ಲ ಸರ್, ನೀವು ನಾನು ಹೇಳ್ತೀನಿ ಬಿಡಿ, ನೀವು ಕಂಪ್ಲೇಂಟ್ ಬರ್ತಿರ್ತಾನೆ.
ಸರಿ ಆಯ್ತು, ಹೇಳಿ. ಏನ್ ಹೇಳಿದ್ರು ಪೊಲೀಸರು?
ಅಲ್ಲಿ ಕೊಟ್ಟ ಕಂಪ್ಲೇಂಟು ಸಬ್ ಇನ್ಸ್ಪೆಕ್ಟರ್ ಕಂಪ್ಲೇಂಟ್ ಕೊಟ್ರಾ?
ಏನ್ ಹೇಳಿದ್ರು? ಆಯ್ತು, ಏನ್ ಹೇಳಿದ್ರು?
ನಾನು ಹೇಳಲ್ಲ, ನೀವು ಹೇಳ್ಬೇಕು.
ನೀವ್ ಹೇಳ್ರಿ, ನೀವ್ ಹೇಳಿದ್ರೆ ವಾಪಸ್ ಕಳ್ಸಿದ್ರು ಅಂತ ಹೇಳಿದ್ರು.
ನೀವು ಕಂಪ್ಲೇಂಟ್ ಹೋದಲ್ಲ, ಕೊಟ್ಟಲ್ಲ, ಮತ್ತೆ ಯಾಕೆ ನಾವು ನಾವು ಹೇಳಿದ್ವಿ ಕಂಪ್ಲೇಂಟ್ ಬರ್ತಾ ಇದ್ದಾರೆ, ತಗೊಳ್ಳಿ
ನೀವ್ ಹೇಳಿ, ನೀವ್ ಹೇಳಿ, ನೀವ್ ಹೇಳಿ. ಆಯ್ತು ಆಯ್ತು.
ಕನ್ಸ್ಯೂಮರ್ ಕೋರ್ಟ್ ಹೋಗಿ ನೀವು ಅಂತ ನಮಗೂ ಹೇಳಿದ್ರು.
ಹಾ, ನೀವು ಕಂಪ್ಲೇಂಟ್ ಕೊಡಕ್ ಹೋಗಿದ್ಯಾ?
ನಾನೇ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದೆ.
ಈಗ ಕಂಪ್ಲೇಂಟ್ ತಗೊಳ್ಳಲ್ಲ. ಈಗ ಬಂಡೆಪಾಳ ಸ್ಟೇಷನ್ ಹತ್ರ ನಾವು ಹೋಗುವಂತ ಕೆಲಸ ನಾವು ಮಾಡ್ತೀವಿ.